ಇವತ್ತು ನಾವೆಲ್ಲ ರೈತರು ಸೇರಿ ಇವತ್ತು ಐದನೇ ತಾರೀಕಿಗೆ ತೊಗರಿ ಬೆಂಬಲ ಬೆಲೆ ಸಲುವಾಗಿ ಏನು ಹೋರಾಟ ಮಾಡ್ತಾ ಇದೆ ಅದಕ್ಕೆ ನಮ್ಮ ಶ್ರಮಜೀವಿಗಳ ವೇದಿಕೆ ಕೂಡ ಸಂಪೂರ್ಣ ಬೆಂಬಲ ಕೊಡ್ತೀವಿ ಅದರಲ್ಲಿ ಎಲ್ಲರೂ ಭಾಗವಹಿಸ್ಬೇಕು ಇವತ್ತು ನಮ್ಮ ಪ್ರಮುಖ ಬೇಡಿಕೆ ಏನಂತ ಹೇಳಿದ್ರೆ ತೊಗರಿಗೆ ಇವತ್ತೇನು ಎಂ ಎಸ್ ಪಿ ಫಿಕ್ಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಏಳು ಸಾವಿರದ ಐದುನೂರ ಐವತ್ತು ಅದು ಯಾವ್ದಕ್ಕೂ ಸಾಲೋದಿಲ್ಲ ರಾಜ್ಯ ಸರ್ಕಾರ ಇತ್ತೀಚೆಗೆ ಎಂಟು ಸಾವಿರದಲ್ಲಿ ಪರ್ಚೇಸ್ ಮಾಡ್ತೀವಿ ಅಂತ ಏನು ಹೇಳಿದ್ದಾರೆ ಅದು ಕೂಡ ಯಾವುದಕ್ಕೂ ಸಾಲಲ್ಲ ಕನಿಷ್ಠ ಅಂತ ಹೇಳಿದ್ರೆ ತೊಗರಿಗೆ ಹತ್ತು ಸಾವಿರ ಬೆಂಬಲ ಬೆಲೆ ಕೊಡಲೇಬೇಕು ಸರ್ಕಾರ ಇದು ನಮ್ಮ ಪ್ರಮುಖ ಬೇಡಿಕೆ ಇವತ್ತು ಇವತ್ತು ಅಲ್ಪಾವಧಿ ಬೆಳೆ ಆದಂತ ಹೆಸರು ಅದು ಕೂಡ ನಾವು ರೈತರು ನಾವೆಲ್ಲ ಬೆಳಿತೀವಿ ಅದಕ್ಕೆ ಅದು ಫಸ್ಟ್ ಕ್ರಾಪ್ ಹೆಸರು ರಾಶಿ ಆದ್ಮೇಲೆ ಮತ್ತೆ ನಾವು ಬೇರೆ ಸೆಕೆಂಡ್ ಕ್ರಾಪ್ ತಗೋಬಹುದು ಕಡ್ಲಿ ಹಾಕ್ಬೋದು ಬಿಳಿ ಜೋಳ ಬಿತ್ಬಹುದು ಅದಕ್ಕೆ ಎಂಟು ಸಾವಿರದ ಆರ್ನೂರು ಸುಮಾರು ಆರುನೂರು ಬೆಂಬಲ ಬೆಲೆ ಕೊಟ್ಟಿದಾರ ಆದ್ರೆ ಒಂದು ವರ್ಷ ಸತತವಾಗಿ ಆರೇಳು ತಿಂಗಳ ರೈತ ಕಷ್ಟಪಟ್ಟು ಬೆಳೆಯುವಂತ ತೊಗರಿಗೆ ಇವತ್ತು ಏಳು ಸಾವಿರದ ಏಳು ಸಾವಿರದ ಐದುನೂರ ಐವತ್ತು ಕೊಟ್ಟಿದಾರ ಅಂತ ಹೇಳಿದ್ರೆ ಇದು ದೊಡ್ಡ ಅನ್ಯಾಯ ಈ ಭಾಗದ ರೈತರಿಗೆ ಈ ಭಾಗದ ತೊಗರಿ ತೊಗರಿ ಬೆಳೆಗಾರರ ಹೊಟ್ಟೆ ಮೇಲೆ ಹೊಡೆದಂತೆ ಹತ್ತು ಸಾವಿರ ಅಂತ ಹೇಳಿದ್ರೆ ಏನೋ ನಮ್ಗೆ ಒಂದು ಒಂದು ಗೆ ಐನೂರು ಒಂದು ಸಾವಿರ ಹೆಚ್ಚು ಕಡಿಮೆ ಉಳಿಬಹುದು ಆದರೆ ಎಂಟು ಸಾವಿರ ಅಂತ ಹೇಳಿದ್ರೆ ನಾವು ಲಾಸ್ ಮಾಡಿ ತಗರಿ ತೊಗರಿ ಬೆಳಿಬೇಕಾಗ್ತದೆ ಹತ್ತು ಸಾವಿರ ಕೊಡಬೇಕು ಅನ್ನೋ ನಮ್ಮ ಪ್ರಮುಖ ಬೇಡಿಕೆ ಈ ಸಂದರ್ಭವಾಗಿ ಇವತ್ತು ಎಮ್ ಎಸ್ ಪಿ ಫಿಕ್ಸ್ ಮಾಡುವಂಥ ದಿ ಕಮಿಷನ್ ಫಾರ್ ಅಗ್ರಿಕಲ್ಚರ್ ಕಾಸ್ಟ್ ಆ್ಯಂಡ್ ಪ್ರೈಸಸ್ ಅನ್ನುವ ಸಂಸ್ಥೆ ಭಾರತ ಸರ್ಕಾರದ ಕೃಷಿ ಇಲಾಖೆಯ ಆಧೀನದಲ್ಲಿ ಕೆಲಸ ಮಾಡುವಂಥ ಈ ಸಂಸ್ಥೆ ಈ ಸಂಸ್ಥೆಯ ಮುಖ್ಯಸ್ಥರಿಗೆ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅಂದು ನಾವು ಮನವಿ ಪತ್ರ ಕೊಟ್ಟು ತೊಗರಿ ಎಂ ಎಸ್ ಪಿ ನೀವು ಹತ್ತು ಸಾವಿರ ಪ್ರತಿ ಕ್ವಿಂಟಲ್ಗೆ ಮಾಡಬೇಕು ಅಂತೇಳಿ ಮನವಿ ಕೊಡ್ತೀವಿ ಇದು ಕೇವಲ ಒಂದು ದಿನ ದಿನದ ಹೋರಾಟ ಆಗೋದಿಲ್ಲ ಇದು ನಿರಂತರ ಪ್ರಯತ್ನದಿಂದ ಎಲ್ಲಿವರೆಗೂ ತೊಗರಿ ಬೆಳೆಗೆ ಹತ್ತು ಸಾವಿರ ಆಗುತ್ತೆ ಅಲ್ಲಿವರೆಗೂ ನಾವೆಲ್ಲ ನಮ್ಮ ಟೀಮ್ ಎಲ್ಲ ಇವತ್ತು ನಮ್ಮ ಶಿವಕುಮಾರ್ ಇರ್ಬೋದು ಬರ್ಗಾಲೆ ಇರ್ಬೋದು ನಮ್ಮ ಜೈನ್ ಅವ್ರ ಇರ್ಬಹುದು ಎಲ್ಲರೂ ಕೂಡಿ ನಾವು ನಿರಂತರ ಹೋರಾಟ ಮಾಡಿ ಅಲ್ಲಿವರೆಗೂ ಮುಟ್ಟಿಸ್ತೀವಿ ಮತ್ತೆ ಇದು ಐದನೇ ತಾರೀಕು ಆದ್ಮೇಲೆ ಒಂದು ಹದಿನೈದು ದಿವಸದಲ್ಲಿ ನಾವು ಡೆಲ್ಲಿಗೆ ಹೋಗಿ ಆ ಸಂಸ್ಥೆ ಕೂಡ ಮನವರಿಕೆ ಮಾಡಿ ಎಮ್ ಎಸ್ ಪಿ ಹೆಚ್ಚಿಗೆ ಮಾಡಬೇಕು ಆ ಎಮ್ ಎಸ್ ಪಿನಲ್ಲಿ ನಲ್ಲಿ ಸ್ವಾಮಿನಾಥನ್ ಕಮಿಷನ್ದಲ್ಲಿ ಏನು ಏನ್ ಹೇಳ್ತಾರ ಅಂತ ಹೇಳಿದ್ರೆ ಕಾಸ್ಟ್ ಪ್ಲಸ್ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ತಾರೆ ನಮ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಒಂದು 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 ಕ್ವಿಂಟಲ್ಗೆ ಏಳು ಏಳುವರೆ ಸಾವಿರ ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದೆ ಏನು ಫೈದಾನೇ ಸಿಗಂಗಿಲ್ಲ ಇವತ್ತು ತೊಗರಿಗೇನಿದೆ ಕೀಟಗಳ ಅವಧಿ ಅವಳಿ ಬಹಳ ಇದೆ ಹೆಚ್ಚಿಗೆ ಕೀಟನಾಶಕ ಬಹಳ ನಾಲ್ಕು ಐದು ಸ್ಪ್ರೇ ನಾವು ಮಾಡ್ಬೇಕಾಗ್ತದೆ ಪ್ಲಸ್ ತೊಗರಿ ರಾಸಿ ಮಾಡೋದು ಬಹಳ ಕಷ್ಟ ಭಾಳ ಲೇಬರ್ ಓರಿಯೆಂಟೆಡ್ ನಾವು ಅದು ಕೊಯ್ಬೇಕು ಆಮೇಲೆ ಬಡಿಬೇಕು ಆಮೇಲೆ ತೂರ್ಬೇಕು ಇಂಥದಕ್ಕೆಲ್ಲ ಬಹಳ ಕಾಸ್ಟ್ ಆಫ್ ಪ್ರೊಡಕ್ಷನ್ ಬಹಳ ಹೈ ಇದೆ ಆದ ಕಾರಣ ಇದನ್ನು ಯಾರು ಇಲ್ಲಿವರೆಗೂ ಸಂಸತ್ ಸದಸ್ಯರಾಗಲಿ ಚುನಾಯಿತ ಪ್ರತಿನಿಧಿಗಳಾಗಲಿ ಈ ಸಂಸ್ಥೆಗಳಿಗೆ ಒತ್ತಾಯ ಮಾಡಿಲ್ಲ ನಾವೆಲ್ಲರೂ ರೈತರು ಸೇರಿ ಒತ್ತಾಯ ಮಾಡ್ತೀವಿ ಇದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಅವರಿಗೆ ಬಹಳ ದೊಡ್ಡ ವಾಯ್ಸ್ ಇದೆ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಅವ್ರದೇ ಕೇಳುವಂತ ಒಂದು ದೊಡ್ಡ ವಾಯ್ಸ್ ಇದೆ ಅವರು ತಮ್ಮ ಒಂದು ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಮಾಡಿ ತೊಗರಿಗೆ ಕನಿಷ್ಠ ಹತ್ತು ಸಾವಿರ ಬೆಂಬಲ ಬೆಲೆ ಸಿಗುವಂತೆ ಮಾಡಬೇಕು ಇಲ್ಲದೇ ಇದ್ರೆ ರಾಜ್ಯ ಸರ್ಕಾರ ಆ ಡಿಫ್ರೆನ್ಸ್ ಅಮೌಂಟ್ ಏನಿದೆ ಅದೇ ಭರಿಸಿ ರೈತರ ಹೊಟ್ಟೆ ತುಂಬಿಸುವಂತ ಕೆಲಸ ಮಾಡ್ಲಿ ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಮತ್ತೆ ಈ ಹೋರಾಟದಲ್ಲಿ ಎಲ್ಲ ತೊಗರಿ ಬೆಳೆಗಾರರು ಭಾಗವಹಿಸಬೇಕು ಇದು ಒನ್ ಡೇ ಮ್ಯಾಚ್ ಆಗ್ಬಾರ್ದು ಐದನೇ ತಾರೀಕು ಬಂದ್ರು ಮನವಿ ಕೊಟ್ಟರು ಪೇಪರ್ನಾಗ ಫೋಟೋ ಬಂತು ಅದು ಬಂತು ಆಮೇಲೆ ಹೋದ್ರು ಅನ್ನಂಗೆ ಆಗ್ಬಾರ್ದು ಇದು ನಿರಂತರ ಹೋರಾಟ ಇರ್ತದೆ ಎಲ್ರು ಇದರಲ್ಲಿ ಭಾಗವಹಿಸಬೇಕು ಈ ಒಂದು ಆರ್ಥಿಕ ಶಕ್ತಿ ಈ ಭಾಗಕ್ಕೆ ತುಂಬುವಂತ ತೊಗರಿ ಬೆಳೆಗಾರರ ಹೋರಾಟಕ್ಕೆ ಎಲ್ಲರೂ ತೊಗರಿ ಬೆಳೆದೇ ಇರುವಂತವ್ರಿಗೂ ಕೂಡ ಫೈದ ಆಗ್ತದೆ ಇಲ್ಲಿ ವಾಣಿಜ್ಯ ಉದ್ಯಮ ಇವತ್ತು ಬಟ್ಟೆ ಅಂಗಡಿ ನಡಿಬೇಕು ಹೋಟೆಲ್ ನಡಿಬೇಕು ಸ್ಕೂಲ್ ನಲ್ಲಿ ಅಡ್ಮಿಷನ್ ಆಗ್ಬೇಕಂದ್ರ ತೊಗರಿ ಬೆಳೆಗಾರರ ಹತ್ರ ದುಡ್ಡು ಬಂದ್ರೆ ಅವ್ರು ಮಾಡ್ತಾರೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಅದಕ್ಕೆ ಎಲ್ರೂ ಅರ್ಥ ಮಾಡ್ಕೊಂಡು ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳಿ ಈ ಮೂಲಕ ರೈತರ ಸಮಸ್ಯೆಗಳಿಲ್ವಾ ಇಲ್ಲ ಇದೆ ತೊಗರಿ ಒಂದು ಆರ್ಥಿಕ ಪ್ರಮುಖ ಬೆಳೆ ನಾವೇ ಮೇಜರ್ ಎಲ್ಲ ಬಹಳ ಇದೆ ಈಗ ಒಂದೇ ಸಾತಿಗೆ ಎಲ್ಲ ಹೋರಾಟ ಕೈಗೆತ್ಕೊಳ್ಳೋ ಆಗಂಗಿಲ್ಲ ಅಂತೇಳಿ ಇದು ಒಂದು ನಾವು ತೋರ್ತಾ ಇದ್ದೀವಿ ಇನ್ನು ಬಹಳಷ್ಟು ರೈತರ ಸಮಸ್ಯೆ ಇದೆ ಇದು ಯಾಕೆ ನಾವು ಫಸ್ಟ್ ಅಂದ್ರೆ ಇದು ಆರ್ಥಿಕ ಶಕ್ತಿ ಕಮರ್ಷಿಯಲ್ ದುಡ್ಡು ತೊಗರಿನಿಂದ ಬೀಜೋಳ ನಾವೆಲ್ಲ ಉಣ್ತಿವಿ ಊಟ ಮಾಡಕ್ ಅತಿವೃಷ್ಟಿ ಹಾನಿ ಆದಂತ ರೈತರಿಗೆ ಅದು ಸರ್ಕಾರಿ ಒಂದ್ ಲಕ್ಷ ಎಂಬತ್ ಸಾವಿರ ಜನರಿಗೆ ಏನೋ ಕ್ರಾಪ್ ಲಾಸ್ ಆಗಿದೆ ಅಂತ ಹೇಳ್ತಾ ಇದೆ ಬಟ್ ಅದು ಬದಿ ಹೇಳಿಕೆಗೆ ಸೀಮಿತ ಆಗ್ಬಾರ್ದು ಅವರೆಲ್ಲರಿಗೂ ಕಂಪೆನ್ಸೇಷನ್ ಸಿಗುವಂತೆ ಸರ್ಕಾರ ಪ್ರವೇಶ ಮಾಡ್ಬೇಕು ಬೇಗ ಬರೀ ಡಾಟಾ ತೊಗೊಂಡವ್ರ ಕೂತ್ರೆ ಏನಾಗಂಗಿಲ್ಲ ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಅಲ್ಲಿ ಡಾಟಾ ಇದೆ ಅದನ್ನ ತೊಗೊಂಡು ಎಲ್ರಿಗೂ ಅವ್ರ ಬ್ಯಾಂಕ್ ಅಕೌಂಟ್ ನಿಮ್ ಹತ್ರ ಇವೆ ಸರ್ಕಾರ ಹತ್ರ ಬ್ಯಾಂಕ್ ಅಕೌಂಟ್ ಇದೆ ನೀವೇನ್ ಕಂಪೆನ್ಸೇಷನ್ ಹಾಕ್ತೀರಿ ನೀವು ಹಾಕ್ಬಹುದು ಅದು ಕೂಡ ನಮ್ ಬೇಡಿಕೆ ಇದೆ